Hi friends, welcome back to my channel. ಇನಿ ಆಟಿ ಅಮಾವಾಸ್ಯೆ ಪಾಲೆದ ಕೆತ್ತೆದ ಕಷಾಯ ರೆಡಿ ಆತಂಡು. ಮಾಮಿ ಕಷಾಯ ಮಂತುದಿತ್ತೆರ್, ಅಂಚನೆ ಮೆಂತೆದ ಗಂಜಿಲ ಮಂತುದಿತ್ತೆರ್. ಇನಿ ಜೋಕ್ಲೆಗ್ಲ ರಜೆ ಕೊಡ್ತೇರು, ಬರ್ಸ ಜೋರುಂಡು ಪಂದ್. ಅಂಚ ನನ ಎಂಕಲ್ ಕಷಾಯ ಪರ್ದ್ ಗಂಜಿ ಉನೊಡು. ಕಷಾಯಲ ಗಂಜಿಲ ಇನಿ ಮಾಮಿ ರೆಡಿ ಮಂತ್ ದೀತೆರ್. ನೆತ್ತ ಕೆತ್ತೆ ಮಾಮು ಯಕ್ಷಿತನ ಪೊಪ್ಪ ಮಾಮು ಕಂದ್ ಕೊರಿಯೆರ್ ಎಂಕ್ಲೆಗ್. ನೆಟೆನೆ ಮಿತ್ತ್ ಇತ್ತುಂಡುಗೆ ಮರ. ಎನ್ನ ಹಸ್ಬೆಂಡ್ಗ್ ಡ್ಯೂಟಿಗ್ ಕಾಂಡೆ ಬೇಗ ಪೋರಿತ್ತು, ಅಂಚ ಅರೆ ಕನರೆ ಅಜ್ಜಿ. ಅಂಚ ಮಾಮು ಕಂತ್ ಕೊರ್ನಿ ಕೆತ್ತೆ.
ಇತ್ತೆ ವರ್ಷ ಆಟಿದ ಅಮಾಸೆದ ಕಷಾಯ ಪರೊಂದುಲ್ಲೆ. Very good. ಎಂಚೆತ್ತನ್ ಕೈಪೆ?
ಮಸ್ತ್ ಕೈಗೆತ್ತು.
ಒಂಜಿ ಪೀಸ್ ಬೆಲ್ಲ ಪಾಡ್ಬಾಯ್ಕ್. ಒಂತೆ ಪೊರ್ತಾದ್ ಗಂಜಿ ತಿನ್ ಅವ್ವ. ವರ್ಷ ಗಂಜಿ ಪಾಡೋಡ?
ಬಾಡಿ.
ಪ್ಲೇಟ್ ಕನ. ಅಲ್ಲೆಲ್ಲ ಒಟ್ಟಿಗೆ ಉಣ್ಕವ
ಹ್ಮ್.
ಯಾವ?
ಚೂಪಾಡಿ ಇಷ್ಟ.
ఒక ಪತ್ತಾದಿ వచ్చి ಬಟ್ಟಾಳ್ಳು. ಪೊಯ್ ಪಿದಾಯ್ ತಿನ್ಕ. ಲೈಟ್ ಆಫ್ ಮಂತು ಮೂಲು. ಚೇರ್ ಉಂಡವಳು.
ಚೇರ್ ಖಾಲಿ ಖಾಲಿ ಚೇರ್ ಖಾಲಿ ಚೇರ್.
ಇನಿ ಬರ್ಸನೆ ಅಂಚ ಜೋಕ್ಲೆ ರಜೆ ಕೊಡ್ತೇರು. ಬಂಟ್ವಾಳ ತಾಲೂಕು, ಮಂಗಳೂರು ತಾಲೂಕು ರಡ್ಡ್ ತಾಲೂಕುಗ್ಲ ರಜೆ ಕೊಡ್ತೇರು. ಅಂಚ ಜೋಕ್ಲೆಗ್ ಒಂಜಿ ಆಟಿದ ಮಾಸದ ಲೆಕ್ಕಡ್ ರಜೆ ತಿಕ್ಕಿಲ್ಲ ಕಾಂಡ ವರ್ಷ.
ಆ.
ಅಂಡ ಈ ಬರ್ಸಗ್ ದೂರೆಲ್ಲ ಪೋಪಿಲಕ ಇಜ್ಜಿ. ಕಾರಿಂಜೇಶ್ವರಡ್ ಇನಿ ಗಮ್ಮತ್ತುಂಡು. ಅವ್ಲು ಮಸ್ತ್ ಮುಟ್ಟು ಮುಟ್ಟು ಮಿತ್ತರದ ಮಿತ್ತ ದೇವಸ್ಥಾನ ಮಾತ ಪೋಡು. ತೂಯರೆ ಶೋಕ. ಆಂಡ ಈ ಬರ್ಸಗ್ ಜಾರುನಾಗ ಮಾತ ಪೋರೆ ಆಪುಜಿ ಅಲ್ಪ. ದೊಂಬಿಪ್ಪುನಾಗ ಪೋಲೆ ಅಡೆ ಪೂರ. ಆಂಡಲ ಇನಿದಲ ರಶ್ ಇಪ್ಪುಂಡು ಅವ್ಲು, ಪುಣ್ಯಸ್ಥಾನ ಇಪ್ಪುಂಡು ಇನಿ ಆಟಿದ. ಅಂಚಾದ್ ಅವ್ಲು ರಶ್ ಇಪ್ಪುಂಡು, ತೀರ್ಥಸ್ಥಾನ ಮಾತ ಇಪ್ಪುಂಡು ಅಂಚಾದ್ ಅಲ್ಪ ಒಂಜಿ ಮಸ್ತ್ ರಶ್ ಇಪ್ಪುಂಡು.
ಅಂಬತ್ತುಲ್ಲ ಮೇಪುನು.
ಹ್ಮ್ ಬೊಟ್ಟುಡ.
ಹ್ಮ್ ಅಲ್ಲ ಇಂಚಿ ಉಂಡು ಇಂಚಿದೆ.
ಹ್ಮ್.
ನಮ್ಮ ಅಲ್ಪ ಪೋಪಿನ ಸಾದಿಲ್ಲ ಅಲ್ಪನೆ ಉಂಟು.
ಅಲ್ಲ ನವಿಲ್ ಇಪ್ಪುಂಡು.
ನಾವೆಲ್ಲೋ ಅಂಚಿಲ್ಲ.
ರಾಕ್ ಇಜ್ಜೆತ ಕಟ್ಟಬಾರ್ದು ಅಲ್ಪ.
ಹ್ಮ್. ರಾಕಿದ್ರೆ ನಮ್ಮ ಕೂಡ ಲೆಕ್ಕ ಮುಂದೆ ಕಡೆ.
ಎಂಕುಲು ಅಕ್ವೇರಿಯಂ ಕೋಡೆ ಕ್ಲೀನ್ ಮಂತುದು ಇಡೆ ಶಿಫ್ಟ್ ಮಂತುದ.
ಯಾಲ ಪಪ್ಪಲ ಕೋಡೆ ಕ್ಲೀನ್ ಮಂತದಿದ್ದೆ ಪಿದೆ ಸಿಟೌಟ್ ಕಂತೀನಿ. ಅಲ್ಲುಲದ ಟೇಬಲ್ ದೆತ್ತನು ಅವು ಅಮ್ಮ ಪನ್ನೆ ದೆಪ್ಪರೆ ಟೇಬಲ್ ತೂಪಾವೆ.
ಟೇಬಲ್ ಇಜ್ಜಿ ಅತ್ತ ಪಾಡ್ದ ಅಂತ.
ಅನ್ ಗೊತ್ತುಂಡು ಮುಲ್ಪದ ಟೇಬಲ್ ದೆತ್ತೀನಿ. ಆ ಸೆಟ್ ಬಾಕ್ಸ್ ಜಸ್ಟ್ ಇತ್ತ ಒಂಜಿ ಅಲ್ಪ ಚೇರ್ ದೀದ್ ಐತ ಮಿತ್ತ್ ತಲೆ ದೀದ್ ಐತ ಮಿತ್ತ್ ಬಾಕ್ಸ್ ದೀದ್ ಬಿಡ್ತೀನಿ ಸೆಟ್ ಬಾಕ್ಸ್ನ. ಬೊಕ್ಕ ಒಂಜಿ ಅಮ್ಮ ಅಡೆಗೆ ಸೆಟ್ ಬಾಕ್ಸ್ ಪೂರ ದೀಪುನ ಪೂರ ಬುಕ್ ಮಂದೇರ್ಗೆ ಮೀಶೋಡು. ಬೊಕ್ಕ ಕಂತಿ ಬೊಕ್ಕ ತೂಪಗ ಇತ್ತೆ ಇಂಚಾಡ್ ಜಸ್ಟ್ ಅಡ್ಜಸ್ಟ್ ಜಸ್ಟ್ ಇತ್ತೆ ಅಡ್ಜಸ್ಟ್ ಮಂದಿನಿ ಮೂಲ್ತುಲೆ ನಕ್ಕ ಓದುವಲ್ ಎಕ್ಸಾಮ್ಗೆ ಓದುದಾನ ಪೋಸ್ಟ್ ಪೋನ್ ಅಂತ.
ಹ್ಮ್.
ನನ್ನ ಕುಡಂಜಿ ಎರಡು ಎಕ್ಸಾಮ್ ಉಂಡು ಕೂಡ. ಥರ್ಸ್ಡೇ ಆಪುಂಡು, ಥರ್ಸ್ಡೇ ಮುಗಿಯುಂಡು, ಥರ್ಸ್ಡೇ ಮುಗಿಯುಂಡು, ಥರ್ಸ್ಡೇ ಮುಗಿಯುಂಡು.
ಮಲ್ಲೇಜ್ ಓದರೆ ಟೈಮ್ ತಿಕ್ಕುನಾತ.
ದಾದ ಓದರ ಟೈಮ್ ತುಕ್ಕುನು.
ನನೊಂಜಿ ದಿನ ತಿಕ್ಕುನಾತ ಓದರೆ.
ವರ್ಷು ನಿನ್ನ ವಾಯ್ಸ್ ವಾಕಿಂಗ್ ಅವರ ತೂನಾಗೆ ಹಲೋ ಸಿಕ್ಸ್.
ಅವ ಓದೋದು ದಾದಮ್ಮ.
ಬರ್ತೇನಾ?
ಇಂದೆ ಮೆಂತುಲೆ.
ಆಯ್ ಬೀಲಾಡ ಆತುಲಾಗಿಯಲ್ಲ.
ನಾನು ತುಯ್ ಪಟ್ಟಿಗೆ ಕೊರೆಪೆ ಎಂಡ ಗೊಬ್ಬುನು ಕೊಡೆ ಅಲ್ಲ ಪಪ್ಪ ನಾನ ಅಂಚೆ ಟೇಕಿ ಸರಿಗೆ ಪೋಡಾಗ ಕಾರ್ಗೆ ಸುತ್ತರು ಮಾಡುವೆ.
ಬಲ್ಲೆ ಗೊಬ್ಬುಲೆ ಆತಾ.
ಆ ನೆ ಪನ್ನತ ಮುಗಾಲ್ ಬಾರ್ದಿತ್ತು ಮಲ್ಲ ಕಾಡೆ. ಇದು ಲೇತು ಜೋರು ಬರ್ಸ ಬರೋ ಜೋರು ಬಣ್ಣ ಮಲ್ಲ ಬರ್ಸೊಂದು. ಅಲ್ಪ ತೂಲೆ ಒಂಜಿ ನಿಕ್ಲೆ ಚೋಜಿನ ಜನ ಹೆಂಗ್ ಗೊತ್ತಿಜ್ಜಿ. ಅಲ್ಲ ಒಂಜಿ ಪೆತ್ತ ಅಲ್ಪ ಮೇಯೊಂದುಂಡು, ಬೊಕ್ಕೊಂಜಿ ಪೆತ್ತ ಅವೈತ ಕಂಜಿ ಅವನಿಕ್ಲೆ ತೋಜುಜು ಅಲ್ಪ ಇಡೇಟುಂಡು. ಅವು ಪೋಂಡಲೆ ಐತಮ್ಮ ಅಡೆ ಪೋಂಡು ಬಾಲೆ ದೊಟ್ಟುಗು ದಪ್ಪಣ್ಣ ಬರ್ಸವಾತನ ಸೈಕ್ ಮೆಂತುಲೆ ಅನ್ನ ಸೈಕಲ್ ಮಿತ್ತಿ ಮಿತ್ತಾರೋ ನೀನು ಮೆಂತುಲೆಗೆ ಸೈಕಲ್ ಮಿತ್ತಿ ಮಿತ್ತಾರ್ದಿನಿ ಲಕ್. ಏತು ಜೋರು ಬಸ್ಸ. ಯಾನ್ ಜಸ್ಟ್ ನಿಕ್ಲೆಗಿಂಚ ಕೈ ಪತ್ತು ಉಪಾಯ ಅನ್ನ ಕೈ ಫುಲ್ಲು ಚಂಡಿ ಅದು ನಕ್ಲಗ್ಲ ಅರಲ್ ಹಾಕೊಂಡುಂಡು ಎಕರೆ ಮುಗ್ಲ.
ಒಂದು they mobile cover ದಿತ್ತಿನ ಪಂಡ ಅವು ಎಲ್ಲಿ ಉಂಡು ಇಲ್ಲದ ಮಸ್ತ್ ಅಂಚಿಂಚಿ ಪೋಂದಪುಡು. ಐಕೊಲ್ಲ ಅವು ಮಲ್ಲ ಹೋಲು ತಿಂಡಿ ಪಾಡ್ರಸ್ಕರ ಅವು ಹೋಲ್ ಅವೇ ಅವು ಐತಲ್ಲ ಅದು ಫೋನ್ ಅಂದ್ ಪಂದಿಂಚ ಕವರ್ ಮಂತ್ ದೀತಿನ ಎಂಕುಲು. ಇಂದೇ ಗಾಳಿ ತುಲೆಗೆ ಏತ್ ಮಲ್ಲ ಗಾಳಿ, ಇಂದೇ ಗಾಳಿ ವರ್ಷ ಗಾಳಿಯೇ ಗಾಳಿ. ಅಮ್ಮ ಪಿದಾಯ್ಕುಲ ನಿತ್ತೇರು ಉಲಾಯ ಪೋಯೆರು. ತೂಲೆ ಮುಲ್ಪ ತೂಲೆ ಚಂಡಿ ಫುಲ್ ಯಾಲ ಚಂಡಿ ಆಗುಲ್ಲ. ಅಮ್ಮ ಉಲಾಯ್ಕುಲ ಒಂಜ ಚಳೀಕ್ ಯೋ ಚಳಿ ಆಪುನ್ ಗೆರೆಗ್ ಉಲಾಯ್ ಬೈದೇರಾರು ಚಳಿ ಆಪುನ್ ಪಂದ್ ಚಳಿ ಆಪುಂಡ.
ಗಾಳಿ ತುಲ್ಲ ಈ ದಾದ ಬಂತು ಪಿದಾಯಿ ಪೋಚ್ ವರ್ಷ ಜಾರು ನಿಂತೌತು
ಆ
ಪಿದಾಯಿ ಪೋಚು ಅಕ್ಕ ತುಲ ಡೋರ್ ಪಾಡ್ದು ಹೋದೊಂದುಲ್ಲ.
ಅಕ್ಕ ಡೋರ್ ಪಾಡ್ದು ಪಂಡ ಅಲ್ಲೇ ಡಿಸ್ಟರ್ಬ್ ಆಪುಂಡತ್ತೆ ಐಕ್ ಡೋರ್ ಪಾಡ್ದೋದುನು.
ಒಪ್ಪಾಡು ಒಪ್ಪಾಡು. ಗಾಳಿ ತುಲ್ಲಾಗೆ
ಗಾಳಿ
ಎಲ್ಲೆಲ್ಲ ರಜೆ ಇಪ್ಪತ್ತ ವರ್ಷ.
ಎಲ್ಲೆಲ್ಲಿ ಚಾಲ ಬರ್ತೈತನಲ್ಲ ಇಮ್ಮೆತ್ತುಲೆಗೆ ಮೂಲು ಹಾಗೆ ಅಂಚಿಂಚಿ ಪೋಡ ಆಪುದತ್ತೆ ಐಕ್.
ಎಂಕ್ ಜೋರು ತರೆ ಬೇನೆ ಆವೊಂದಿತ್ತುಂಡು, ಅಂಚ ಚೂರು ಜೆತ್ತಿತ್ತೆ. ಗಾಳಿ ಬರ್ಸಲ ಜೋರು ಇತ್ತುಂಡು. ಲಕ್ಕುದು ಬತ್ತ್ ತೂಪೆನೆ ಓದುನಾಲ್ ಟಿವಿ ತೂಪಲ್, ಉಂಬೆಲ ಲಾಯ್ಕ್ಡ್ ಹಿಂದಿ ಮೂವಿ ಪಾಡ್ದ್ ತೂಪೆರ್ ರಡ್ಡ್ ಜನಲ. ಯಾನ್ ಬತ್ತ್ ವೀಡಿಯೋ ಮನ್ಪುನ ಗೊತ್ತುಜ್ಜಿ, ಯಾನ್ ವರ್ಷ ಮೂವಿ ತೂಪಿನಂದು ಎನ್ನಿನ್ ತೂಲೆಗೆ ಆಯನ ಬೇಲೆ. ಆಯನ ಗಾಡಿಲೆನ್ ಪೂರ ಸೋಪಾಡ್ ದೀತುಂಡು, ಕುಡೊಂಜಿ ಗಾಡಿನ್ ಅಡೇಕೆ ಫಿಟ್ಟಿಂಗ್ ಮಂತೊಂದುಂಡು.
ಅಮ್ಮನ ದಾಲ್ ಸಾರ ಆಂಡ್ ಆಂಡತೆ.
ದಾಲ್ ಇರ್ತದೆ ಬದನೆ ನುರ್ಗೆಜ್ಜಂಡ್ ಬದನೆ ಎಲ್ಲ ಬಟಾಟೆ ಎಲ್ಲ ದಾಲ್ಲ ಪಾಡ್ದ್ ಮಂತಿನಿ. ನಿಕ್ಲೆಗ್ ನನ ಚಟ್ನಿ ಆವಡ್ ಪಂಡರ್ದ ಚಟ್ನಿಗ್ ರೆಡಿ ಮಂತೊಂದುಲ್ಲೆ. ನಮ್ಮ ಆನಿ ಪಾಡ್ದಿನ ಪೆಜಕ್ಕಾಯಿನ ನೀರು ಪಾಡ್ದಿತ್ತುಂಡು. ಇಂದೆ ಪೆಜಕ್ಕಾಯಿ ಪರ್ಂದ್ ಪೆಜಕ್ಕಾಯಿ ಲೈಕ್ ಆಪುಂಡು ತಿನಿಯರೆ, ಲೈಕ್ ಆಪುಂಡು ತಿನಿಯರೆ. ಚಟ್ನಿ ಮಾತ್ರ ರೆಡಿ ಮಂತ್ ದೀತೆ. ಸಾಂಬಾರ ಆಂಡ್. ಇನಿ ಆಟಿ ಅಮಾಸೆ ತಟ್ಟಿಡ್ದಿಯರುಂಡು. ಎಂಕ್ಲು ಗುರುವಾರ ಅಂಚ ನಾನ್ ವೆಜ್ ಮನ್ಪುಜ, ವೆಜ್ ಅಂಚ ಸಾಂಬಾರ್ ಮಂತ್ ದೀತೈತೆ. ಐಕ್ ಮಾಮಿ ರಡ್ಡ್ ನುಂಗೆಲ್ ಮೀನ್ ಪೊತ್ತು ದೀಯೆರ್, ತಟ್ಟಿರ್ದಿಯರಂದು ಸಾಂಬಾರ್ಗ್ ಪಾಡ್ದು ರಡ್ಡ್ ನುಂಗೆಲ್ ಮೀನ್ ಪೊತ್ತು ದೀಯೆರ್. ಪೆಜಕಾಯ್ದ ಚಟ್ನಿ ಮಂತೊಂದುಲ್ಲೆ. ನೆಕ್ ಇಂಚಿ ನಾಲ್ ಮುಂಚಿ ಪಾಡ್ಗ, ಬೊಕ್ಕ ನಾಲ್ ಬೆಳ್ಳುಳ್ಳಿ ಪಾಡ್ಗ, ದಾಸೆಮಿ ತಾರೆ ನಿನ್ ಬೆಚ್ಚ ನೀರಡೆ ಕಡೆ ಉಡು ಜಿನ ಚಟ್ನಿ ಪರಂಗುಂಡು. ನೆತ್ತ ಗೂಂಜಿ ಪಾಡಿಯರೆ ಇಂಚ ಕ್ಲೀನ್ ಮನ್ಪೊಡು. ಚಟ್ನಿ ರೆಡಿ ಉಂಡು. ನೆನೆಕ್ ಪಾಡ್ದು ಮಿಕ್ಸ್ ಮನ್ಪೊಡು. ಮಿಕ್ಸ್ ಮಂತದ ಒಂತೆ ಪೊರ್ತು ದೀವೊಡು. ದಾಯೆ ನಮ್ಮ ಚಟ್ನಿಗೆ ಉಪ್ಪು ಪಾಡ್ದುಜ, ಪೆಜಕಾಯಿಡ್ ಇತ್ತಿನ ಉಪ್ಪು ಐಕ್ ಮಿಕ್ಸ್ ಆವೊಡು ಚಟ್ನಿಗ್. ಕಡೆದು ಅಪಗನೆ ತಿನ್ಪುನತ್ತು ಒಂತೆ ಪೊರ್ತು ದೀವೊಡು ಆಪುಂಡು. ಲಾಯ್ಕ್ ಮಿಕ್ಸ್ ಮನ್ಪೊಡು. ಮಿಕ್ಸ್ ಮನ್ಪುನಾಗ ಈ ತುಂಡುಲೆನಿಂಚ ನೆಕ್ ಚಟ್ನಿಗೆ ಬಿರಾವೊಡು. ಇಂಚ ಮಲ್ಲ ಮಲ್ಲ ಪೀಸ್ ಬೊಡ್ಚಿ, ಇಂಚ ಮನ್ಪೊಡು. ಇತ್ತೆ ಅಪರೂಪ ಅತೆ ಪೆಜಕಾಯಿ ಹೆಚ್ಚಿನಕ್ಲೆ ತಿನಿಯರೆ ತಿಕ್ಕುಜಿತ್ತೆ, ಬಾರಿ ಅಪರೂಪ ಆತುಂಡು. ಎಂಕ್ಲೆಡ ರಡ್ಡ್ ಮರ ಉಂಡು, ಆಂಡ ಮಲ್ಲ ಮರ ಐಟ್ ಕೊಯ್ಯರ ಆಪುಜಿ. ಜಿಂಜ ಪೆಜಕಾಯಿ ಆದಿತ್ತುಂಡು, ಆಂಡ ಕೊಯ್ಯರ ಬಂದನೆ ಲಾಸ್ಟ್ ಒಂಜಿ ಪತ್ತು ಕೊಯ್ಯರ ತಿಕ್ಕಿನಿ. ಇಜ್ಜಿಂಡ ಜಿಂಜ ತಿಕ್ಕುದು. ಮಸ್ತ್ ಜನಕ್ಕೆ ಪೆಜಕಾಯಿ ಪಂಡ ಇಷ್ಟ, ಎಂಕಲ ಬಾರಿ ಇಷ್ಟ ಪೆಜಕಾಯಿ ಪಂಡ. ಬೆಚ್ಚ ಬೆಚ್ಚ ಗಂಜಿದೊಟ್ಟಿಗೆ ಬಾರಿ ಲೈಕ್ ಆಪುಂಡು ಪೆಜಕಾಯಿದ ಚಟ್ನಿ. ಎರೆ ಮತ್ತು ಆಸೆ ಆವೊಂದುಂಡು ಚಟ್ನಿ ತೂನಗ ಕಮೆಂಟ್ ಮಂತ್ ಪನ್ಲೆ.
ಆಟಿದ ಅಮಾವಾಸ್ಯೆಗ್ ಒಂಜಿ ತಟ್ಟಿಡ್ ದೀಪಿನ ಕ್ರಮ ಉಂಡತೆ, ಅಂಚ ಮಾಮಿ ತಟ್ಟಿಡ್ ದೀಯೆರ್ ಮಂತಿನ ಕಜಿಪುಲ್ನ ಚಟ್ನಿಲ್ನ. ಸಾರುಗು ಒಂಜೊಂಜಿ ನುಂಗೆಲ್ ಮೀನ್ ಪಾಡ್ದ್ ದೀಯೆರ್ ತಟ್ಟಿಡ್.
ನಾನೆ ವರ್ಷಗ್ ಇರೆ ಬೋಡಿಗೆ ಇರೆಟ್ಟುನೊಂದುಲ್ಲೆ ಬೊಂಡು ತಿನೊಚ್ಚವು ಪೆಜಕಾಯ್ದ ಕನೆರಾಪು ವರ್ಷ ಕನೇರ್ ಕನೇರಾಪು ಡೋರ್ ಪಾಡ್ಚಿನು ಚಳಿ ಚಳಿ ಆಪುನ ಅರ್ಧ ಪಾಡು. ಒಂತೆ ಬರ್ಸ ಕಮ್ಮಿ ಆಂಡಿತ್ತೆ ಎಂಕ್ಲು ಒನಸು ಕುಲ್ದ. ಸಾಂಬಾರ್ಲ ಚಟ್ನಿಲ ಚಟ್ನಿ ಲಾಯ್ಕುಂಡ ಸಾಂಬಾರ್ ಲಾಯ್ಕುಂಡ ಫಸ್ಟ್ ಹೆಂಗೆ ಗೊತ್ತಿತ್ತು ನಿಕ್ ಚಟ್ನಿ ಪನ್ಪರನ್. ಓಕೆ ಉನ್ಕ ನಮ್ಮ.
ಓಕೆ ಫ್ರೆಂಡ್ಸ್, ಇನ್ನಿತ್ತ ಬಯ್ಯದ ಚಾತೊಟ್ಟಿಗೆ ಇನ್ನಿತ ವ್ಲಾಗುನ್ಲ ಎಂಡ್ ಮಂತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆದಿತ್ತನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ.